ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ recipe dhabha style egg green masala. ಈ ಗ್ರೇವಿ ಮಾಡಕ್ಕೆ ನಿಮ್ಗೆ ಜಾಸ್ತಿ ಮಸಾಲಾನೂ ಬೇಕಾಗಿಲ್ರಿ ಮತ್ತು ರುಚಿ ಅಂತೂ ಸೂಪರ್ ಆಗತ್ರಿ. ಚಳಿಗಾಲಕ್ಕೆ ಎಲ್ಲರೂ ಎಗ್ನ ಪ್ರಿಫರ್ ಮಾಡೇ ಮಾಡ್ತಾರೆ. ಹಂಗಿದ್ದಾಗ ಒಂದೇ ಥರ ತಿಂದು ತಿಂದು ಬೇಸರ ಆದಾಗ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಹಂಗಾದ್ರೆ ಮತ್ತೆ ಯಾಕೆ ತಡ ರೀ, ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ನೋಡ್ರಿ, ಮೂರು ಲವಂಗ, ಒಂದು ಏಲಕ್ಕಿ, ಸ್ವಲ್ಪ ಚಕ್ಕೆ ಮತ್ತು ಒಂದು ಕಪ್ನಷ್ಟು ಒಣ ಕೊಬ್ಬರಿ ತೊಗೊಂಡಿವ್ರಿ. ಹಂಗೆ ಖಾರಕ್ಕೆ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿನ ತೊಗೊಂಡಿವ್ರಿ. ಅಷ್ಟೇ ಅಲ್ಲ, ಈ ಎಗ್ ಗ್ರೀನ್ ಮಸಾಲಕ್ಕೆ ರುಚಿ ಕೊಡುವಂಥ ಪುದೀನಾನು ಸ್ವಲ್ಪ ಹಾಕೊಂಡಿವ್ರಿ. ಪುದೀನ ಹಾಕೋದ್ರಿಂದ ಈ ಒಂದು ಗ್ರೇವಿ ಮಸಾಲ ಅಂತೂ ಸೂಪರಾಗಿ ಆಗತ್ರಿ. ಮತ್ತು ನಾವಿಲ್ಲಿ ಒಂದು ಕಪ್ನಷ್ಟು ಕೊತ್ತಂಬರಿ ಮತ್ತು ಒಂದು ಅರ್ಧ ಟೊಮೆಟೊನ ಹಾಕೊಂಡಿವಿ ನೋಡ್ರಿ. ಈಗ ಇದನ್ನೆಲ್ಲ ರುಬ್ಕೋಬೇಕ್ರಿ. ಅಲ್ಲಿವರೆಗೂ ನಾವೊಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಒಂದು ಕಡಾಯಿ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿವ್ರಿ. ಎಣ್ಣೆ ಸ್ವಲ್ಪ ಕಾಯ್ತಿದ್ದಂಗೆ ಕಟ್ ಮಾಡ್ಕೊಂಡಂತ ಒಂದು ಉಳ್ಳಾಗಡ್ಡಿನ ಹಾಕೊಂಡಿವ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಬೇಕು ಮತ್ತು ಇದ್ರ ಕಲರ್ ಸ್ವಲ್ಪ ಚೇಂಜ್ ಆಗ್ಬೇಕು ನೋಡ್ರಿ. ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಬೇಕು. ಒಂದು ಎರಡು ನಿಮಿಷ ಆದರೂ ಈ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೋಬೇಕ್ರಿ. ಅಕಸ್ಮಾತ್ ಈ ಉಳ್ಳಾಗಡ್ಡಿ ಬೇಗ ಮೆತ್ತಗಾಗಬೇಕಪ್ಪ ಅಂತಂದ್ರೆ ಸ್ವಲ್ಪ ಉಪ್ಪು ಹಾಕೋರಿ. ಹಿಂಗೆ ಗ್ರೇವಿ ಮಾಡುವಾಗ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಬೇಕಾಗತ್ರಿ. ಹಾಗಾಗಿ ನೀವು ಇನ್ನೊಂದು ಉಳ್ಳಾಗಡ್ಡಿ ಹಾಕೊಂಡ್ರು ರುಚಿ ಆಗತ್ತೆ ನೋಡ್ರಿ. ಹಿಂಗೆ ಈ ಉಳ್ಳಾಗಡ್ಡಿನ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡಾದ ನಂತರ ಒಂದು ಟೀ ಸ್ಪೂನಷ್ಟು ನಾವಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿವಿ ನೋಡ್ರಿ. ಈ ಶುಂಠಿ ಬೆಳ್ಳುಳ್ಳಿ ಒಳಗೆ ಇರುವಂಥ ಹಸಿ ಸ್ಮೆಲ್ ಹೋಗುತ್ತನ ಒಂದು ನಿಮಿಷ ಇದನ್ನು ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ರಿ. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ ಅಂದ್ರೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಆದರೂ ಹಾಕೋಬಹುದ್ರಿ. ಈ ಉಳ್ಳಾಗಡ್ಡಿ ಹಿಂಗೆ ಸ್ವಲ್ಪ ಚಲೋ ತಂಗಿ ಫ್ರೈ ಆಗ್ಬೇಕು ನೋಡ್ರಿ. ಫ್ರೈ ಆದ ನಂತರ ಆಗಲೇ ನಾವು ರುಬ್ಬಿಟ್ಕೊಂಡಿದ್ವಲ್ರಿ ಮಸಾಲೆ, ಅದನ್ನು ಹಾಕೊಂಡಿವ್ರಿ. ಮಸಾಲೆ ರುಬ್ಕೊಳ್ಳುವಾಗ ಸ್ವಲ್ಪ ನೀರು ಹಾಕೊಂಡಿರ್ತೀವ್ರಿ. ಈ ನೀರಿನ ಅಂಶ ಹೋಗಿ ಸ್ವಲ್ಪ ಗಟ್ಟಿ ಆಗ್ಬೇಕು ನೋಡ್ರಿ. ಅಲ್ಲಿ ತನಕ ಒಂದು ಎರಡು ನಿಮಿಷ ಆದರೂ ಇದನ್ನ ಕೈ ಬಿಡ್ಲಾರ್ದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅಷ್ಟೇ ಅಲ್ಲ, ಒಂದು ಎರಡು ನಿಮಿಷ ಇದನ್ನ ಚಲೋತ್ನಂಗೆ ಫ್ರೈನು ಮಾಡ್ಬೇಕ್ರಿ. ಇದ್ರೊಳಗಿನ ನೀರಿನ ಅಂಶ ಕಡಿಮೆ ಆಗಿ ಸ್ವಲ್ಪ ಗಟ್ಟಿ ಪ್ರಮಾಣಕ್ಕೆ ಬರ್ಬೇಕು ನೋಡ್ರಿ. ಇದು ಈ ಒಂದು ಡಾಬಾ ಸ್ಟೈಲ್ ಎಗ್ ಗ್ರೀನ್ ಮಸಾಲಕ್ಕೆ ನಾವಿಲ್ಲಿ ಭಾಳಷ್ಟು ಮಸಾಲೆ ಪದಾರ್ಥಗಳನ್ನೇನು ಬಳಸಾತಿಲ್ರಿ. ಇಲ್ಲಿ ನೀವು ನೋಡ್ಬೋದ್ರಿ, ನಾವು ಹಾಕಿರುವಂಥ ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಇದರಿಂದನ ಎಷ್ಟು ಮಸ್ತ್ ಕಲರ್ ಬಂದೈತಿ ಅಂತ. ಈ ಎಗ್ ಗ್ರೀನ್ ಮಸಾಲ ಜಸ್ಟ್ ನೋಡೋಕಷ್ಟೇ ಅಲ್ರಿ, ತಿನ್ನಾಕಂತೂ ಇದ್ರ ರುಚಿ ಸೂಪರ್ ಆಗಿರ್ತೈತೆ ನೋಡ್ರಿ. ಮಸಾಲ ಹಿಂಗೆ ಸ್ವಲ್ಪ ಗಟ್ಟಿ ಆಗ್ಬೇಕು ನೋಡ್ರಿ. ಹಿಂಗೆ ಗಟ್ಟಿ ಆತಪ್ಪ ಅಂತಂದ್ರೆ ನೀರು ಸೇರಿಸ್ಕೋಬೇಕ್ರಿ. ನಾವು ಆಗಲೇ ಮಿಕ್ಸಿ ಮಾಡ್ಕೊಂಡಿದ್ವಲ್ರಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕೊಂಡಿವ್ರಿ. ಈ ಗ್ರೇವಿ ಕನ್ಸಿಸ್ಟೆನ್ಸಿ ನಿಮ್ಗೆ ಹೆಂಗೆ ಬೇಕೋ ಹಂಗೆ ನೀವು ನೀರನ್ನ ಹೆಚ್ಚು ಕಮ್ಮಿ ಮಾಡ್ಕೋಬಹುದ್ರಿ. ಹಿಂಗೆ ನೀರು ಹಾಕೊಂಡ್ಮ್ಯಾಲ ಸ್ವಲ್ಪ ಈ ನೀರು ಕುದಿ ಬರುವವರೆಗೂ ಕಾಯ್ಬೇಕ್ರಿ. ಹಿಂಗೆ ಕುದಿ ಬಂತಪ್ಪ ಅಂದ್ರೆ ಮ್ಯಾಲ ಒಂದು ಮುಚ್ಚಳ ಮುಚ್ಚಿ ಎರಡರಿಂದ ಮೂರು ನಿಮಿಷ ಈ ಒಂದು ಮಸಾಲೆನ ನೀವು ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕಾಗತ್ರಿ. ಅಲ್ಲಿವರೆಗೂ ನಾವು ಎಗ್ ಫ್ರೈನ ಮಾಡ್ಕೊಳ್ಳೋಣ್ರಿ. ನಾವಿಲ್ಲಿ ಒಂದು ಪ್ಯಾನ್ನ ಬಿಸಿ ಮಾಡ್ಕೊಂಡಿವ್ರಿ. ಅದಕ್ಕೆ ಸ್ವಲ್ಪ ಒನ್ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಗ್ ಹಾಕೊಳತ್ತೀವಿ ನೋಡ್ರಿ. ಈ ಎಗ್ನ ನಾವು ಮೊದಲೇ ಬೇಯಿಸಿ ಇಟ್ಕೊಂಡಿವಿ ನೋಡ್ರಿ.
ಈ ಎಗ್ ಫ್ರೈ ಮಾಡಕ್ಕೆ ನಾವು ಉಪ್ಪು, ಖಾರ, ಅರ್ಶಿನ ಪುಡಿ ಇದನ್ನು ಬಳಸತಿಲ್ರಿ. ಬದಲಿಗೆ ನಾವಿಲ್ಲಿ ಎಗ್ ಗ್ರೇವಿ ಮಸಾಲ ಅಷ್ಟ ಹಾಕೊಳತ್ತೀವಿ ನೋಡ್ರಿ. ನೋಡ್ರಿ, ಒಂದು ಅರ್ಧ ಟೀ ಸ್ಪೂನಷ್ಟು ಎಗ್ ಮಸಾಲ ಹಾಕೊಂಡಿವ್ರಿ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಅಂದ್ರೆ ಒಂದು ಎರಡು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಂಡಿವ್ರಿ. ಹಿಂಗೆ ಹಾಕಿರುವಂಥ ಎಗ್ ಈ ಮಸಾಲಾನ ಮತ್ತು ಉಪ್ಪನ್ನ ಸ್ವಲ್ಪ ಚಲೋ ತಂಗಿ ಹಿಡ್ಕೋಬೇಕು ನೋಡ್ರಿ. ಅಲ್ಲಿ ತನಕ ಸ್ವಲ್ಪ ಹಿಂಗೆ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ರಿ. ಇನ್ನು ಜಾಸ್ತಿ ಫ್ರೈ ಮಾಡೋಂಥ ಅವಶ್ಯಕತೆ ಇಲ್ಲರಿ, ಜಸ್ಟ್ ಎರಡು ನಿಮಿಷ ಅಷ್ಟೇ ಫ್ರೈ ಮಾಡ್ಕೊರಿ. ಹಿಂಗೆ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ಮಾಡೋದ್ರಿಂದ ಈ ಒಂದು ಎಗ್ ಸಾಫ್ಟಾಗಿ ಇರುತ್ತೆ ನೋಡ್ರಿ. ಈಗ ನೋಡ್ರಿ, ಆಗಲೇ ಮುಚ್ಚಳ ಮುಚ್ಚಿ ಬೇಯಾಕಿಟ್ಟಂತಹ ಮಸಾಲೆ ಎಲ್ಲ ಚಲೋ ತಂಗಿ ಬೇಯ್ದು ರೆಡಿ ಆಗೈತ್ರಿ. ಈಗ ಈ ಮಸಾಲೆ ಎಲ್ಲ ಕುದ್ದು ರೆಡಿ ಆದ ನಂತರ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಎಗ್ ಮಸಾಲ ಹಾಕೊಂಡಿವಿ ನೋಡ್ರಿ. ಇಲ್ಲಿ ನಾವು ಎಗ್ ಮಸಾಲ ಒಂದನ್ನು ಬಿಟ್ರೆ ಬೇರೆ ಯಾವುದೂ ಮಸಾಲೆನ ಬಳಸಿಲ್ಲ ನೋಡ್ರಿ. ಈಗ ಒಂದ್ಸಲ ಇದನ್ನ ಎಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಈ ಗ್ರೇವಿ ಕನ್ಸಿಸ್ಟೆನ್ಸಿ ನಿಮ್ಗೆ ಗಟ್ಟಿ ಅಂತ ಅನ್ಸಾತಿದ್ರೆ ಸ್ವಲ್ಪ ನೀರನ್ನ ಹಾಕೋರಿ. ನೀವು ಇಲ್ಲಿ ನೋಡ್ಬೋದ್ರಿ ಈ ಒಂದು ಮಸಾಲ ಎಷ್ಟು ಚಲೋ ನಂಗೆ ಕುದ್ದು ಎಣ್ಣೆ ಬಿಟ್ಟೈತಿ ಅಂತ. ಈಗ ನೋಡ್ರಿ, ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಎಗ್, ಅವನ್ನೆಲ್ಲಾನು ಹಾಕೊಂಡಿವ್ರಿ. ಹಿಂಗೆ ಎಗ್ ಹಾಕೊಂಡ್ಮೇಲೆ ಇನ್ನೊಂದ್ಸಲ ಎಲ್ಲಾನು ಚಲೋ ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಎಗ್ ಮಸಾಲೆ ಎಲ್ಲ ಚಲೋ ತಂಗಿ ಹಿಡ್ಕೋಬೇಕು ನೋಡ್ರಿ. ಅಲ್ಲಿವರೆಗೂ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಆದರೂ ಬೇಯಿಸ್ಕೋಬೇಕ್ರಿ. ನೀವಿಲ್ಲಿ ನೋಡ್ಬೋದ್ರಿ, ಒಂದು ಎರಡು ನಿಮಿಷ ಬೇಯಿಸ್ಕೊಂಡಾದ ನಂತರ ಈ ಒಂದು ಗ್ರೇವಿ ಎಷ್ಟು ಸೂಪರಾಗಿ ರೆಡಿ ಆಗೈತಿ ಅಂತ. ಈ dhabha style egg green masala recipe ಅಂತೂ ಸೂಪರ್ ಆಗೈತೆ ನೋಡ್ರಿ. ನೀವು ಇದನ್ನು ಚಪಾತಿ, ರೊಟ್ಟಿ, ಅನ್ನ, ದೋಸೆ ಎಲ್ಲಾದ್ರ ಜೊತೆನೂ ತಿನ್ಬೋದು ನೋಡ್ರಿ. ಈ ಎಗ್ ಗ್ರೀನ್ ಮಸಾಲಾನ ಮನೆ ಒಳಗೆ ಒಂದು ಸಲ ಟ್ರೈ ಮಾಡಿರಿ. ಅಷ್ಟೇ ಅಲ್ಲ, ಟ್ರೈ ಮಾಡಿದ ಮೇಲೆ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈ ಎಗ್ ಗ್ರೀನ್ ಮಸಾಲ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.